ನಮಸ್ತೆ ಸ್ನೇಹಿತರೆ, ಸಿಹಿ ಮತ್ತು ಖಾರದೊಂದಿಗೆ ನಾವು ಶುರು ಮಾಡುತ್ತಿದ್ದೇವೆ ಹೆಚ್ ವೈ ಕುಟುಂಬ ಹೊಸ ಚಾನಲ್. ಚೌ ಚೌ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಂಡಲಿ ಇಡಿ, ಅದಕ್ಕೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿ. ಎಣ್ಣೆ ಕಾದ ನಂತರ ನಾವಿಲ್ಲಿ ಎರಡು ಬೌಲ್ ರವೆಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ರವೆಯನ್ನು ಚೆನ್ನಾಗಿ ಹುರಿದುಕೊಂಡು ಎತ್ತಿಡಿ. ಅದೇ ಬಾಂಡಲಿಗೆ ಎರಡು ಚಮಚ ಎಣ್ಣೆಯನ್ನು ಹಾಕಿ. ಎಣ್ಣೆ ಕಾದ ನಂತರ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕಿ ಹುರಿದುಕೊಳ್ಳಿ. ಹೆಚ್ಚಿದ ಮೂರು ಮೆಣಸಿನಕಾಯಿ, ಹೆಚ್ಚಿದ ಎರಡು ಈರುಳ್ಳಿ, ಹೆಚ್ಚಿದ ಎರಡು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಫ್ರೈ ಮಾಡಿಕೊಳ್ಳಿ. ನಂತರ ನಾಲ್ಕು ಕಪ್ ನೀರನ್ನು ಸೇರಿಸಿ. ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಸೇರಿಸಿ ಕೈಯಾಡಿಕೊಳ್ಳಿ. ಈಗ ಎರಡು ಕಪ್ ರವೆಯನ್ನು ಸೇರಿಸಿ ಕುದಿಯಲು ಬಿಡಿ. ಕುದ್ದ ನಂತರ ಇನ್ನೇನು ಉಪ್ಪಿಟ್ಟು ಬೇಯುತ್ತಿದೆ, ಆಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಶ್ರಣವನ್ನು ಉಪ್ಪಿಟ್ಟು ಈಗ ಸವಿಯಲು ಸಿದ್ಧ. ಈಗ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅರ್ಧ ಸ್ಪೂನ್ ತುಪ್ಪವನ್ನು ಹಾಕಿ ನಂತರ ಗೋಡಂಬಿಯನ್ನು ಬೆರೆಸಿ ಚೆನ್ನಾಗಿ ಬಾಡಿಸಿಕೊಳ್ಳಿ. ನಂತರ ಬಾಡಿಸಿಕೊಂಡ ಗೋಡಂಬಿಯನ್ನು ಎತ್ತಿಡಿ. ಅದೇ ನೀ ಅದೇ ತಪಾಲಿಗೆ ನಾವಿಲ್ಲಿ ಒಂದು ಕಪ್ ರವೆ ತೆಗೆದುಕೊಂಡರಿಂದ ಎರಡು ಬೌಲ್ ನೀರನ್ನು ಹಾಕುತ್ತಿದ್ದೇವೆ. ನಾಲ್ಕು ಚಮಚ ಸಕ್ಕರೆಯನ್ನು ಬೆರೆಸುತ್ತಿದ್ದೇವೆ. ಚಿಟಿಕಿ ಕೇಸರಿ ಪುಡಿಯನ್ನು ಕೂಡ ನಾವು ಇಲ್ಲಿ ಸೇರಿಸಿಕೊಳ್ಳುತ್ತಿದ್ದೇವೆ. ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಕುದಿಯಲು ಬಿಡಿ. ನೀರು ಕುದ್ದ ನಂತರ ನಾವಿಲ್ಲಿ ಒಂದು ಬೌಲ್ ರವೆಯನ್ನು ಹಾಕುತ್ತಿದ್ದೇವೆ. ಚೆನ್ನಾಗಿ ಕೈಯಾಡಿಕೊಳ್ಳಿ. ನಂತರ ಹುರಿದಿಟ್ಟುಕೊಂಡ ಗೋಡಂಬಿಯನ್ನು ಸೇರಿಸಿ ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ಈಗ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಚೌ ಚೌ ಬಾತ್ ಸವಿಯಲು ಸಿದ್ಧ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ Like ಮಾಡಿ, Subscribe ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.